Hi friend, morning 5:30 walk ಹೋಗ್ತಾಯಿದ್ದೀನಿ. ಗೊತ್ತಲ್ವ, ವಾಟರ್ ತಗೊಬಿಟ್ಟೆ ಹೋಗೋದು, ಹಾಫ್ ಲೀಟ್ರು. ಇವತ್ತು ಬೇಗ ವಾಕ್ ಮುಗಿಸ್ಬಂದು ಒಂದು ಮದುವೆ ಇದೆ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮದುವೆಗೆ ಹೋಗಿ ಬರಬೇಕು. ಫೋರ್ಸ್ ಮಾಡಿ ಹೇಳ್ಬಿಟ್ಟು ಹೋಗಿದ್ದಾರೆ ನಮ್ಮೂರವ್ರದ್ದೆಯ. ಅದಕ್ಕೆ ಜಾಸ್ತಿ ವಾಕ್ ಮಾಡೋದು ಬೇಡ ಇವತ್ತು, ಒಂದು 5 ರೌಂಡ್ ವಾಕ್ ಮಾಡಿಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೋಗ್ತಾಯಿದ್ದೀನಿ ಇವಾಗ ವಾಕ್ ಮಾಡೋದಕ್ಕೆ. ಇವಾಗ ಪಾರ್ಕಿಗೆ ಬಂದೆ, ಒಂದು 5 ರೌಂಡ್ ಮಾಡಿಬಿಟ್ಟು ಹೋಗ್ತೀನಿ ಇವತ್ತು. ಕೆಲಸ ಎಲ್ಲ ಇದೆ. ವಾಕೆಲ್ಲ ಮುಗಿಸಿ ಒಂದು 5 ನಿಮಿಷ ಕೂತಿದ್ದು ಅವ್ರ ಜೊತೆ ಎಲ್ಲ ಮಾತಾಡ್ಕೊಬಿಟ್ಟು ಹೊರಟೆ ಮನೆಗೆ. ಮನೆಗೆ ಬಂದುಬಿಟ್ಟು ಒಂದು ಹಾಫ್ ಲೀಟ್ರ್ ನೀರು ತೊಗೊಂಡೆ. ಸ್ವಲ್ಪ ತಿಂಡಿ ಎಲ್ಲ ಮಾಡಬೇಕಾಯಿತು. ನಾನಿವತ್ತು ಮದುವೆಗೆ ಹೋಗ್ತಿರೋದ್ರಿಂದ ತಿಂಡಿ ಏನು ತಗೊಳ್ಳಲ್ಲ, ಲಿಕ್ವಿಡ್ ಐಟಮ್ಸ್ ಏನಾರು ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನನಗೆ ಗಂಜಿ ಮಾಡ್ಕೊಂಡು, ಮದುವೆಗೆ ಹೋಗ್ತಿರೋದ್ರಿಂದ ಫುಡ್ ಹೆವಿ ಆಗುತ್ತೆ ಅಂತ ಗಂಜಿ ಮಾಡ್ಕೊತಿದ್ದೀನಿ. ಪೌಡರ್ ನಾನೇ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಕಾಳುಗಳು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ ನನಗೆ ಅಂತಲೇ. 2 ಸ್ಪೂನ್ ಆದರೆ ಸಾಕು ರಾಗಿ ಹಿಟ್ಟು ನನಗೆ ಗಂಜಿ ಮಾಡ್ಕೊಳ್ಳೋದಕ್ಕೆ. 2 ಸ್ಪೂನ್ ಹಾಕೊಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕೊಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೀರು ಕುದಿಯೋಕೆ ಇಟ್ಟಿದ್ದೀನಿ, ಅದಕ್ಕೆ ಹಾಕ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾಕು, ಗಂಜಿ ರೆಡಿ ಆಗುತ್ತೆ. ಚೆನ್ನಾಗಿರುತ್ತೆ ಟೇಸ್ಟು. ಕಾಳುಗಳು ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಮಾಡಿರೋದ್ರಿಂದ ನನಗಿಷ್ಟ ಆಗುತ್ತೆ. ಏನಾರ ಫಂಕ್ಷನಿಗೆ ಹೋಗೋದಿದ್ದರೆ ಈ ಥರ ಸಿಂಪಲಾಗಿ ತಗೊಬಿಟ್ಟು ಹೋದರೆ ಸರಿ ಹೋಗುತ್ತೆ. ಅಲ್ಲಿ ವೆರೈಟಿ ವೆರೈಟಿ ಫುಡ್ಗಳು ಮಾಡಿಸಿರ್ತಾರೆ, ನಾವು ಡಯೆಟ್ ಮಾಡ್ತೀವಿ ಅಂತ ತಿಂದಂಗೆ. ನಾನು ಈ ಥರ ಮದುವೆ ಫಂಕ್ಷನ್ಗಳು ಅಟೆಂಡ್ ಮಾಡೋದೇ ಕಡಿಮೆ, ಆದ್ದರಿಂದ ಹೋದಾಗ ಫುಡ್ಡು ತಗೊರ್ತೀನಿ, ಬೇಡ ಅನ್ನಲ್ಲ. ಇವಾಗ ಗಂಜಿ ಎಲ್ಲ ತಗೊಂಡಾಯಿತು, ಕೆಲಸ ಎಲ್ಲ ಮುಗಿಸ್ಬಿಟ್ಟು ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ಹೋಗ್ತೀವಿ. ಮನೆ ಹತ್ರನೇ ಇರೋದು, ಒಂದು 10 ನಿಮಿಷ ವಾಕಬಲ್ ಆಗುತ್ತೆ, ಹೋಗ್ತೀನಿ. ನಮ್ಮೂರಲ್ಲಿರೋರು ಫ್ರೆಂಡ್ ಬರ್ತಾರೆ ಅಂದ್ಕೊಂಡಿದ್ದೆ, ಫೋನ್ ಮಾಡಿ ಕೇಳಿದೆ, ಬರಲ್ಲ ಅಂದರು. ಅದಕ್ಕೆ ನನ್ನ ಮಗನ ಬಾ ಅಂದೆ, ಬರಲ್ಲ ಅಂದ. ಫೋರ್ಸ್ ಮಾಡಿ ಅವನು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೊರಟೆ. ರೆಡಿ ಆಗಿದ್ದೀನಿ, ಮದುವೆಗೆ ಹೋಗೋಣ. ಇವಾಗ ನಾನು ಚೌಟ್ರಿಗೆ ಬಂದೆ. ಇವಳು ನನ್ನ ಮೈದುನ ಮಗಳು. ಹೋಗ್ತಿದ್ದ ತಕ್ಷಣ ನೋಡಿಬಿಟ್ಟು ದೊಡ್ಡಮ್ಮ ಅಂತ ಓಡಿ ಬಂದಳು. ನಾನು ಯಾರೂ ಇರಲ್ಲ, ನನಗೆ ಪರಿಚಯ ಇರೋರು ಅಂದ್ಕೊಂಡಿದ್ದೆ. ನಮ್ಮ ಚಿಕ್ಕತ್ತೆ ಬಂದಿದ್ದರು, ನಮ್ಮೂರವರೆಲ್ಲ ಇವರು ಮತ್ಕಡ್ತರು. ನನ್ನ ಮಗ ಬಾ ಬಾ ಅಂದರೆ ಬರ್ನಿಲ್ಲ. ಇವತ್ತು ಸಂಡೇ, ಸಂಡೇನೂ ಫ್ರೀಯಾಗಿ ಮಲ್ಲಿರಕ್ಕೆ ಬಿಡಲ್ಲ, ಕ್ಲಾಸಿಗೆಲ್ಲ ಹೋಗ್ತಾ ಇರ್ತೀವಿ, ಒಂದು ಸಂಡೇನೂ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ಅಂತ ಅಂತಿದ್ದೆ. ಇಲ್ಲ, ಹೋದ ತಕ್ಷಣ ಮುಹೂರ್ತ ಮಾಡಿಬಿಟ್ಟು ಊಟಕ್ಕೆ ಹೋಗೋಣ ಅಂತ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಬಂದ ತಕ್ಷಣ ಅವನು ಸ್ಟಾರ್ಟ್ ಮಾಡ್ದ, ನಡಿ ಹೋಗೋಣ ಊಟಕ್ಕೆ ಅಂತ. ಇನ್ನೂ ಟೈಮ್ 10:45 ಆಗಿದೆ, ಇಷ್ಟು ಬೇಗನ ಊಟಕ್ಕೆ, ತಡಿ ಅಂತ ಹೇಳಿ ಮುಹೂರ್ತ ಮುಗಿಸಿ ನಮ್ಮ ಚಿಕ್ಕತ್ತೆ ಜೊತೆ ಎಲ್ಲ ಮಾತಾಡ್ಕೊಂಡು ಸ್ವಲ್ಪ ಊರವ್ರ ಜೊತೆ ಎಲ್ಲ ಆಮೇಲೆ ಊಟಕ್ಕೆ ಹೋದ್ವಿ.
ಊಟಕ್ಕೆ ಕೋಸಂಬರಿ, ಕಾಬೂಲ್ ಕಡಲೆ, ಕಡಲೆ ಬೀಜದ ಉಸ್ಲಿ ಮಾಡಿಸಿದ್ರು. ಆಮೇಲೆ ರವೆ ರೊಟ್ಟಿ ಮಾಡಿಸಿದ್ರು. ನಾನು ರವೆ ರೊಟ್ಟಿ ಒಂದೊಂದು ಹಾಕಿದ್ರು. ಸ್ವಲ್ಪ ಗೀ ರೈಸ್ ತಂದೆ. ನಾನು ಅಷ್ಟೇ ತೊಗೊಂಡಿದ್ದು, ಇನ್ನೇನು ತೊಗೊಳಕ್ಕೆ ಹೋಗಲಿಲ್ಲ. ಸ್ವೀಟ್ ಅಂದರೆ ನನಗೆ ತುಂಬ ಇಷ್ಟ. ಜಿಲೇಬಿ ಲಾಡು ಮಾಡಿದರು, ನನಗೆ ತುಂಬ ಇಷ್ಟ ಆಯಿತು, ತಿಂದೆ. ಊಟ ಎಲ್ಲ ಮುಗಿಸ್ಬಿಟ್ಟು ಮೇಲ್ಗಡೆ ಹೋದ್ವಿ. ರಿಸೆಪ್ಷನ್ನಿಗೆ ಇನ್ನೂ ರೆಡಿ ಮಾಡಿರಲಿಲ್ಲ. ಹಳ್ಳಿ ಕಡೆ ಎಲ್ಲ ಮುಹೂರ್ತ ಮುಗಿದ್ಮೇಲೆ ರಿಸೆಪ್ಷನ್ ಮಾಡ್ತಾರೆ, ನೈಟೆಲ್ಲ ಮಾಡೋದಿಲ್ಲ. ಮಾಡೋದು ತುಂಬ ರೇರು. ಮಾಡಿದ್ರೂ ನೈಟ್ ಜಾಸ್ತಿ ಯಾರೂ ಹೋಗಲ್ಲ. ಮುಹೂರ್ತ ಮುಗಿಸ್ಬಿಟ್ಟು ರಿಸೆಪ್ಷನ್ ಮಾಡಿದರೆ ಸ್ವಲ್ಪ ಜನ ಇರ್ತಾರೆ. ಇವರೆಲ್ಲ ರೆಡಿ ಮಾಡಿರಲಿಲ್ಲ ಇನ್ನೂ ರಿಸೆಪ್ಷನ್ನಿಗೆ. ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ, ಅವ್ರು ನಿಲ್ಲಿಲ್ಲ, ಇನ್ನೂ ರೆಡಿ ಆಗಿಲ್ವೇನೋ ಅಂತ. ನಾನು ಮನೆ ತಿಂಡಿ ಕೊಟ್ಟು ಕಳಿಸಿದ್ದೆ ಹೊಲ್ದ ಹತ್ರವ, ಊಟ ಏನು ಕೊಟ್ಟು ಕಳಿಸಿರ್ಲಿಲ್ಲ. ಬಂದು ಇಲ್ಲೇ ಹತ್ರ ಅಲ್ವಾ, ಬಂದು ಕೊಟ್ಟರಾಗುತ್ತೆ ಅಂತ ಹೋಗಿದ್ದೆ. ಟೈಮ್ ಆಗುತ್ತೆ ಹೊಲ್ದ ಹತ್ರ ಊಟ ಕೊಟ್ಟು ಕಳ್ಸೋಕ್ಕೆ ಅಂತ ಹೋದೆ ನಾನು. ಅವರೆಲ್ಲ ಇದ್ದರು, ಚಿಕ್ಕತ್ತೆ ಎಲ್ಲ ಇದ್ದರು. ಮನೆಗೆ ಕರೆದೆ, ಬನ್ನಿ ಹೋಗಿರಂತೆ ಬಂದುಬಿಟ್ಟು ಅಂತವ. ಅವ್ರು ಬರ್ತೀನಿ ಹೋಗು, ನೀನು ಊಟ ಕೊಟ್ಟು ಕಳಿಸ್ಬೇಕು ಹೊಲ್ದ ಹತ್ರವ, ರಿಸೆಪ್ಷನ್ ಮುಗಿಸಿ ಅಂತ ಹೇಳಿದರು. ನಾನು ಮನೆಗೆ ಬಂದ್ಬಿಟ್ಟು ಊಟ ಎಲ್ಲ ಕಟ್ಟಿಟ್ಬಿಟ್ಟು ಹೊಲ್ದ ಹತ್ರ ಊಟ ಕೊಟ್ಟು ಕಳಿಸ್ದೆ. ಕೊಟ್ಟು ಕಳಿಸ್ಬಿಟ್ಟು ಅವ್ರು ಬರಲಿಲ್ಲ, ವೆಯ್ಟ್ ಮಾಡಿದೆ, ಬರಲಿಲ್ಲ ಅಂತ ನಾನು ಸ್ವಲ್ಪ ಮಲ್ಕೊಬಿಟ್ಟೆ. ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಬಂದರು. ಅವ್ರನ್ನೆಲ್ಲ ಮಾತಾಡಿಸಿ ಜ್ಯೂಸೆಲ್ಲ ಮಾಡಿಕೊಟ್ಟೆ, ಕುಡಿದ್ಬಿಟ್ಟು ಹೋದರು. ಡಿನ್ನರ್ಗೆ ಊಟ ಹೆವಿಯಾಗಿರೋದ್ರಿಂದ ಸ್ವಲ್ಪ ಲೈಟಾಗಿ ತಗೊಂಡೆ. ಪೈನಾಪಲ್ ಇತ್ತು. ಮ್ಯಾಂಗೋ ಅಂದರೆ ನನಗೆ ತುಂಬ ಇಷ್ಟ. ಊರಿಂದ ಬೇರೆ ತಗೊಬಂದುಬಿಟ್ಟಿದ್ದೆ. ಅದು ಖಾಲಿ ಆಗೋ ತನಕ ಇನ್ನು ಬಿಡಲ್ಲ, ತಿಂದು ತಿಂದು ಖಾಲಿ ಮಾಡಿ ಹಾಕ್ತೀನಿ. ನಾನು ಬೆಳಗ್ಗೆ ಐದೇ ರೌಂಡ್ ವಾಕ್ ಮಾಡಿದ್ದು. ಅದಕ್ಕೆ ಇವಾಗ ಒಂದು ಮುಕ್ಕಾಲು ಅವರ್ ವಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಮಳೆ ಬಂದುಬಿಟ್ಟಿತ್ತು. ಸೋನೆ ಫುಲ್ ಜೋರಾಗಿ ಬರಲಿಲ್ಲ, ಸೋನೆ ಥರ ಬಂದುಬಿಟ್ಟು ಹೋಯಿತು. ಮತ್ತು ಜೋರಾಗಿ ಬಂತು ಸ್ವಲ್ಪವ. ಆದ್ದರಿಂದ ಅಲ್ಲಿ ಮಳೆ ನೀರೆಲ್ಲ ನಿಂತಿತ್ತು, ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ, ಜಾರ್ತಿತ್ತು. ಜಾಸ್ತಿ ಹೊತ್ತು ಮಾಡೋದು ಬೇಡ, ಸ್ವಲ್ಪ ಮಾಡಿಬಿಟ್ಟು ಹೋಗೋಣ ಅಂದ್ಕಂಡೆ. ನಾನು ಬೆಳಗ್ಗೆನೂ ವಾಕ್ ಮಾಡಿರ್ಲಿಲ್ಲ. ಹಿಂಗೆ ಸ್ಟ್ರೈಟ್ ಮಾಡೋದು ಬೇಡ ಅಂತ ಹಿಂಗೆ ರೌಂಡ್ ಹಾಕ್ತಾಯಿದ್ದೀನಿ. ರೌಂಡ್ ಹಾಕಿರೋ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೋತೈತಿ ಅಂತ ರೌಂಡ್ ಹಾಕ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿ ಯಾರು ಸಣ್ಣಾಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರಿಗೆ ಆಲ್ the best.